ರಾಮನು ಮತ್ತು ವಾನರ ಸೇನೆ ಲಂಕೆಯ ಸಮುದ್ರವನ್ನು ದಾಟಲು ಸೇತುವೆಯನ್ನು ನಿರ್ಮಿಸುತ್ತಿದ್ದರು. ವಾನರರು ದೊಡ್ಡ ದೊಡ್ಡ ಬಂಡೆಗಳನ್ನು ಹೊತ್ತುಕೊಂಡು ತರುತ್ತಿದ್ದರು. ಆದರೆ ಅವರ ನಡುವೆ ಒಂದು ಚಿಕ್ಕ ಅಳಿಲು ತನ್ನ ಚಿಕ್ಕ ಪಂಜಗಳಲ್ಲಿ ಸಣ್ಣ ಕಲ್ಲುಗಳನ್ನು ಹೊತ್ತುಕೊಂಡು ಬರುತ್ತಿತ್ತು. ಅದನ್ನು ನೋಡಿ ವಾನರರು ನಗುತ್ತಾ, ನೀನು ಮಾಡುತ್ತಿರುವುದು ತುಂಬಾ ಸಣ್ಣ ಕೆಲಸ, ಇದರಿಂದ ಏನು ಪ್ರಯೋಜನ ಎಂದು ತಮಾಷೆ ಮಾಡಿದರು. ಅಳಿಲು ತಾಳ್ಮೆಯೊಂದಿಗೆ ತನ್ನ ಕೆಲಸವನ್ನು ಮುಂದುವರಿಸಿತಾದರೂ ವಾನರರ ಮಾತುಗಳಿಂದ ಅದು ದುಃಖಗೊಂಡಿತು. ಇದನ್ನು ಗಮನಿಸಿದ ಶ್ರೀರಾಮನು ಅಳಿಲಿನ ಕೆಲಸವನ್ನು ಮೆಚ್ಚಿ ಅಳಿಲನ್ನು ಕೈಯಲ್ಲಿ ಎತ್ತಿಕೊಂಡು ವಾನರರಿಗೆ ಹೇಳಿದನು, ಈ ಅಳಿಲು ತನ್ನ ಶಕ್ತಿ ಮತ್ತು ಸಾಮರ್ಥ್ಯಕ್ಕನುಸಾರ ತನ್ನ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತಿದೆ. ಯಾರ ಕೆಲಸವೂ ಸಣ್ಣದಲ್ಲ, ಪ್ರತಿಯೊಬ್ಬರ ಪ್ರಯತ್ನವೂ ಮಹತ್ವದ್ದಾಗಿದೆ. ರಾಮನ ಮಾತುಗಳಿಂದ ಅಳಿಲಿಗೆ ಸಂತೋಷವಾಯಿತು ಮತ್ತು ಅದು ಮತ್ತಷ್ಟು ಉತ್ಸಾಹದಿಂದ ತನ್ನ ಕೆಲಸವನ್ನು ಮುಂದುವರಿಸಿತು. ರಾಮನು ಪ್ರೀತಿಯಿಂದ ಅಳಿಲಿನ ಬೆನ್ನ ಮೇಲೆ ತನ್ನ ಕೈಗಳಿಂದ ಸವರಿದನು. ಆ ಕಾರಣದಿಂದ ಅಳಿಲಿನ ಬೆನ್ನ ಮೇಲೆ ಇಂದಿಗೂ ಆ ರೇಖೆಗಳು ಕಾಣಿಸುತ್ತವೆ.